ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರದ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಮ್ಮ ವಿಡಿಯೋದ ಕೊನೆಯಲ್ಲಿ ಬಹಳ ವಿಶೇಷವಾಗಿ ಇವತ್ತಿನ ಮಾಹಿತಿ, ಎರಡು ರೀತಿಯ ನಿವೇಶನಗಳು ನಾವು ನೋಡ್ತೇವೆ. ಅಂದರೆ ನಿವೇಶನ ಅಂದರೆ ಜಾಗ. ಇದರಲ್ಲಿ ವಿಶೇಷವಾಗಿ ನಾವು ನೋಡ್ತೀವಿ ಶೇರ್ಮುಖ ಹಾಗೆ ಗೋಮುಖ ಅಂತ. ಈ ಶೇರ್ಮುಖ ಗೋಮುಖ ಅಂದರೆ, ಶೇರು ಅಂದರೆ ಸಿಂಹದ ಮುಖ ಇರ್ತಕ್ಕಂಥದ್ದು, ಹಾಗೆ ಗೋಮುಖ, ಈ ಗೋಮುಖ ಇರ್ತಕ್ಕಂಥ ಸೈಟು. ಅದನ್ನು ಚಿತ್ರದ ಮೂಲಕ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈ ರೀತಿ ನಿವೇಶನ ಇದ್ಯಾ, ಇದು ಯಾವುದಕ್ಕೆ ಅನುಕೂಲತೆಯನ್ನು ಕೊಡುತ್ತೆ, ಯಾವುದಕ್ಕೆ ಕೆಟ್ಟದನ್ನು ಮಾಡುತ್ತೆ ಅಂತಕ್ಕಂಥದ್ದನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಇವೆಲ್ಲ ವಿಚಾರಗಳು ಯಾಕೆಂದರೆ ಪ್ರತಿಯೊಂದು ಕ್ಷೇತ್ರ ಫಲದಲ್ಲೂ ಕೂಡ ನಮಗೆ ಅಭಿವೃದ್ಧಿ ಸಾಂಕೇತಿಕವಾಗಿರುತ್ತೆ, ಜೊತೆಗೆ ಸಮಸ್ಯೆಗಳು ಆಗರನೂ ಇರುತ್ತೆ. ನಿಮಗೆ ಗೊತ್ತಿರಬೇಕು, ನೀವೊಂದು ಮನೇಲಿ ಇರ್ತೀರಾ, ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಈ ಮನೇಲಿ ಇರ್ತೀರಾ, ಬೇರೆ ಮನೆ ಚೇಂಜ್ ಮಾಡಿದ್ರೆ ಯಾಕೋ ಕಣೋ ಆ ಮನೇಲಿದ್ದೆ, ಈ ಮನೆಗೆ ಹೋದಕ್ಕೆ ಅಲ್ಲಿ ಏನೋ ಒಂದು ರೀತಿಯಾಗಿ ಸಮಸ್ಯೆ ಬರ್ತಾ ಇದೆ. ಏ ಹೋಗಪ್ಪ ನೀನು ಅದೆಲ್ಲ ಇಲ್ಲ, ಬಟ್ is there. ಅದನ್ನು ಕ್ಷೇತ್ರ ಫಲ ಅಂತ ಕರಿತೀವಿ. ಕೊನೆಯಲ್ಲಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ನಿವೇಶನ ನೀವು ಯಾವ ಒಂದು ಅಭಿವೃದ್ಧಿಗೆ ಸಾಂಕೇತಿಕವಾಗಿ ಬರುತ್ತೆ, ಎಲ್ಲಿ ಒಂದು ಚೆನ್ನಾಗಿರುತ್ತೆ, ಬೇಡವೇ ಬೇಡ ಅಂತ ಅಂದ್ಕೊಂಡು ಬಿಟ್ಟಿದ್ದನ್ನು ನೀವು ತಗೋಬೋದು ಬೇಕಾದರೆ. ನೋಡೋಣ, ಇವತ್ತಿನ ದಿನ ಸೋಮವಾರ. ಆ ಸೋಮವಾರ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದಿನದ ಭವಿಷ್ಯವನ್ನು ದ್ವಾದಶ ರಾಶಿಗಳದ್ದು ತಿಳಿಸ್ಕೊಡ್ತೇನೆ. ಇವತ್ತಿನ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸೌಭಾಗ್ಯ ಯೋಗ, ಕೌಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರ, ಹಾಗೆ ಚಂದ್ರನೊಟ್ಟಿಗೆ ಕುಜನಿದ್ದಾನೆ. ಲಕ್ಷ್ಮೀ ಮಂಗಳ ಯೋಗ. ಈ ದಿನ ಹುಟ್ಟತಕ್ಕಂಥ ಎಲ್ಲ ಮಕ್ಕಳು ಕೂಡ ಲಕ್ಷ್ಮೀ ಮಂಗಳ ಯೋಗದಿಂದ ಜನ್ಮವನ್ನು ತಾಳ್ತಾರೆ. ಹಾಗೆ ಇವತ್ತಿನ ರಾಹುಕಾಲ ಬೆಳಗ್ಗೆ 7:23 9:04. ಯಮಗಂಡಕ ಕಾಲ ಬೆಳಗ್ಗೆ 10:44 12:25. ಗುಳಿಗ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಮಧ್ಯಾಹ್ನ 2:06 3:47. ಇವತ್ತಿನ ದುಷ್ಟ ಮುಹೂರ್ತ ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ 12:47ರಿಂದ 1:42 ದುಷ್ಟ ಮುಹೂರ್ತ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 8:09 9:05. ಈ ಸಮಯ ಶುಭ ಕಾರ್ಯಗಳಿಗೆ ನಿಷಿದ್ಧ. ಸ್ನೇಹಿತರೆ, ಯಾರಿಗೆ ಶಶಿಮಂಗಳ ಯೋಗ, ಲಕ್ಷ್ಮೀ ಯೋಗ ಅಂತ ಕರೆದ್ವಿ, ಯಾವ ರಾಶಿಯವರಿಗಿದೆ ನೋಡೋಣ. ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿನ ವಿಶೇಷತೆ ಇದೆಯಾ ಅಥವಾ ಏನಾದರೂ ಸಂಕಷ್ಟಗಳಿದೆಯಾ? ನಿಜವಾಗ್ಲೂ ಇವತ್ತಿನ ದಿನ ಭಾಳ ವಿಶೇಷವಾಗಿ ಯಾವುದಾದ್ರೂ ಒಂದು ಖರೀದಿ ಮಾಡೋದ್ರಿಂದ ಆ ಯೋಗವನ್ನು ನೀವು ಪ್ರಾಪ್ತಿ ಮಾಡ್ಕೊಳ್ತೀರಾ. ಯಾನ್ ಖರೀದಿ ಮಾಡಬಹುದು ಗುರುಗಳೇ? ಮ್ಯಾಕ್ಸಿಮಮ್ ಇವತ್ತು ಆಸ್ತಿ ಖರೀದಿ ಯೋಗ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಯಥೇಚ್ಛವಾಗಿ ಅಭಿವೃದ್ಧಿಗೆ ಸಾಂಕೇತಿಕವಾಗಿರ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಕೋರ್ಟು ಕಚೇರಿಯ ವಿಚಾರ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದು ಕೂಡ ನೋಡ್ತೀವಿ. ಸಾಲದ ಮೂಲಕ ಭೂಮಿಯನ್ನು ಖರೀದಿ ಮಾಡ್ತಕ್ಕಂಥ ಆ ಒಂದು ಯೋಗ ಕೂಡ ನಿಮ್ಮ ಜಾತಕದಲ್ಲಿ ಇವತ್ತಿನ ದಿನ ಇದೆ. ಭೂಮಿಯಿಂದ ಒಟ್ಟಾರೆಯಾಗಿ ಲಾಭವನ್ನು ನೋಡ್ತಕ್ಕಂಥದ್ದು. ಆದರೆ ಒಂದು ಸಮಸ್ಯೆ, ಸಿಟ್ಟನ್ನು ಕಡಿಮೆ ಮಾಡಬೇಕು. ಇವತ್ತು ವಿಪರೀತ ಕೋಪ ಬರುತ್ತೆ, ಅದು ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಯನ್ನು ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸಿಟ್ಟನ್ನು ತ್ಯಜಿಸಿ, ಸಿಟ್ಟನ್ನು ತ್ಯಾಜ್ಯವನ್ನು ಮಾಡಿ. ಹೇಗೆ? ತುಳಸಿ ನೀರನ್ನು ಕುಡೀರಿ ಅಥವಾ ಶಿವನ ಮಂತ್ರಗಳನ್ನು ಓಂ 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 ತದೇಕ ಚಿತ್ತವಾಗಿ ಈ ಮಂತ್ರವನ್ನು, ಓಂಕಾರವನ್ನು ಆಜ್ಞಾಚಕ್ರದ ಮೂಲಕ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಆಜ್ಞಾಚಕ್ರವನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಓಂಕಾರವನ್ನು ಪಠನೆ ಮಾಡಿ. ನಿಜವಾಗ್ಲೂ ಇವತ್ತು ಬ್ಯೂಟಿಫುಲ್ ಡೇ ಆಗ್ಬಿಡುತ್ತೆ. ಹಾಗೆ ಆ ವೃಷಭ ರಾಶಿಯವರ ಫಲಾಫಲ ಹೇಗಿರುತ್ತೆ? ವೃಷಭ ರಾಶಿಯವರಿಗೆ ಸ್ವಲ್ಪ ನಷ್ಟದ ದಿನ. ಏನಾದರೂ ದುಡುಕಿದ್ರಿ ಇವತ್ತು ಅತ್ಯಂತ ಸಮಸ್ಯೆ ದಿನ ಅಂತ ನೋಡಿದ್ವಿ. ಆರೋಗ್ಯ ಅಥವಾ ಹಣಕಾಸು ಇವೆರಡರಲ್ಲಿ ಕೂಡ ಒಂದಲ್ಲ ಒಂದು ಫಲಾನುಫಲಗಳನ್ನು ನೋಡ್ತಕ್ಕಂಥ ಸಾಧ್ಯತೆಯೇ ತುಂಬ ಜಾಸ್ತಿ ಇರುತ್ತೆ. ಸಾಧ್ಯವಾದಷ್ಟು ಇವತ್ತು ಮಾಡ್ತಕ್ಕಂಥ ಕೆಲಸ ತೊಗರಿ ಬೇಳೆನ ದಾನ ಕೊಟ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ನಿಜವಾಗ್ಲೂ ಇವತ್ತು ಬ್ಯೂಟಿಫುಲ್ ಡೇ. ಮುಟ್ಟಿದೆಲ್ಲ ಚಿನ್ನ ಅಂತೀವಲ್ವ, ಅದೇ ರೀತಿಯಾದಂಥ ಲಾಭದ ದಿನ. ಎಲ್ಲ ರೀತಿಯಾಗಿ ಲಾಭವನ್ನು ನೋಡ್ತೀರಿ. ಧನಯೋಗದ ಕಾಲ, ಎಕ್ಸಲೆಂಟ್ ಡೇ ಕೂಡ. ಮ್ಯಾಕ್ಸಿಮಮ್ ನಿಮ್ಮ ಅಂದ್ರೆ ಪರಿಹಾರ ನೆಮ್ಮದಿಯ ಕಾಲ ಅಂತ ಕೂಡ ನೋಡ್ತೀವಿ. ಆ ನೆಮ್ಮದಿಯಿಂದ ನಿಮಗೆ ಲಾಭ ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ಇರುತ್ತೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಹೆಸರು ಕೀರ್ತಿ ಪ್ರತಿಷ್ಠಾ ದಿನ ಕೂಡ ಆಗುತ್ತೆ. ನಿಮ್ಮ ತಕ್ಕ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲಗಳು ಎಂದೋ ದಿನದಿಂದ ಎಂದೋ ದಿನದಲ್ಲಿವರೆಗೂ ಕೂಡ ಪೆಂಡಿಂಗ್ ಇರತಕ್ಕಂಥ ಕೆಲಸ ಇವತ್ತು ಸುಲಲಿತವಾಗಿರ್ತಕ್ಕಂಥದ್ದಿರುತ್ತೆ. ಅತ್ಯಂತ ಧನಯೋಗದ ಕಾಲ ಕೂಡ ನಾವು ನೋಡ್ತೇವೆ. ಈ ಯೋಗದಿಂದ ಅಭಿವೃದ್ಧಿ, ಆದರೆ ಸ್ವಲ್ಪ ಎಚ್ಚರಿಕೆ ಕೂಡ ಇವನು ವಹಿಸ್ಕೊಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಿಮ್ಮ ಪ್ರಯಾಣದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಳಿ, ಅಥವಾ ಸಂಗಾತಿಯಿಂದ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳಾಗದಲ್ಲೇ ಇರ್ತಕ್ಕಂಥದ್ದನ್ನು ಭಾಳ ನೋಡಬೇಕಾಗುತ್ತೆ. ಇದಕ್ಕೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ.
ಹಾಗೆ ಸಿಂಹರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ನೋಡಿ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ, ಹಾಗೆ ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ಕೂಡ ಬರುತ್ತೆ. ಎರಡೂ ಕೂಡ ಸಮಸ್ಯೆ ಇರುತ್ತೆ. ಅದು ಎಲ್ಲಿ ನಿಮ್ಮ ಹಣಕಾಸಿನ ವಿಚಾರ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯ ವಿಚಾರ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆ. ಇವೆರಡರ ಎರಡರ ಒಂದು ಸ್ಥಾನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಇವತ್ತಿನ ದಿನ ಬ್ಯೂಟಿಫುಲ್ ಡೇ ಆಗ್ತಕ್ಕಂಥ ದಿನ ಇರುತ್ತೆ. ಮ್ಯಾಕ್ಸಿಮಮ್ ಹಣಕಾಸಿನ ವಿಚಾರ ಜೊತೆಗೆ ಸಾಂಸಾರಿಕ ಜೀವನದಲ್ಲಿ ಎಚ್ಚರ. ಇದಕ್ಕೋಸ್ಕರ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಶಿವನಿಗೆ ಹಾಲಿನ ಅಭಿಷೇಕ ಮಾಡಿ, ಸಾಧ್ಯವಾದರೆ ಈ ಬೇಳೆಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸ ಮಾಡಿ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ಒಂದು ರೀತಿಯಾಗಿ ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ ಆಗುತ್ತೆ. ಜೊತೆಗೆ ಗೌಪ್ಯದಿಂದ ಇರತಕ್ಕಂಥ ದಿನ ಕನ್ಯಾ ರಾಶಿಯವರಿಗೆ. ಗೌಪ್ಯವಾಗಿದ್ದು ಏನಾದರೂ ಒಂದು ಸಂಚನ್ನು ರೂಪಿಸ್ತಕ್ಕಂಥ ಕಾಲ ಅಂತ ನೋಡ್ತೀವಿ. ಏನೋ ಈಗ ಬೆಕ್ಕೋ ಏನೋ ಒಂದು ಕೂತಿರುತ್ತೆ, ಅದು ಯಾವ ರೀತಿ ಕೂತಿರುತ್ತೆ, ಏನೋ ಬಯಟೆ ಆಡಬೇಕು, ಏನೋ ಯೋಚನೆ ಮಾಡ್ತಿದೆ, ಏನೋ ಅದಕ್ಕೆ ತಯಾರಿ ನಡೆಸ್ತಾ ಇದೆ ಅಂತಕ್ಕಂಥದ್ದು ಇವತ್ತಿನ ದಿನದ ಸಾಂಕೇತಿಕವಾಗಿ ಕನ್ಯಾ ರಾಶಿಯವ್ರಿಗೆ ಅದೇ ಫಲಾಫಲ ಇರುತ್ತೆ. ಒಳ್ಳೆಯ ಆಲೋಚನೆಯನ್ನು ಮಾಡಿ ಮ್ಯಾಕ್ಸಿಮಮ್ ಅತ್ಯಂತ ಲಾಭವನ್ನು ನೋಡ್ತೀರಾ, ಇಲ್ಲ ಅಂದರೆ ಖಂಡಿತ ನಿಕೃಷ್ಟವಾಗಿ ಇವತ್ತಿನ ದಿನ ಸಮಸ್ಯೆ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ತುಲಾರಾಶಿಯವರಿಗೆ ಯಾವ ರೀತಿ ಇರ್ತಕ್ಕಂಥದ್ದು? ಅತ್ಯಂತ ಧನಯೋಗದ ಕಾಲ. ಮ್ಯಾಕ್ಸಿಮಮ್ ನಿಮ್ಮ ವ್ಯಾಪಾರದಲ್ಲಿ ಇವತ್ತಿನ ದಿನ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿನ ಇರುತ್ತೆ. ಕೊನೆಯಲ್ಲಿ ನಷ್ಟವನ್ನು ತಪ್ಪಿಸಬೇಕಾದ ನಷ್ಟ ಆಗ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಕೊನೆಯಲ್ಲಿ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಅಥವಾ ದೇವ ಪ್ರಾರ್ಥನೆ ಮಾಡಿ ಬೆಳಗ್ಗೆ ಯಾರಾದರೂ ಬಡ ಮಕ್ಕಳಿಗೆ ಬಾಳೆಹಣ್ಣು ಹಂಚಿ ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಇವತ್ತಿನ ದಿನ ಹೇಗಿರುತ್ತೆ? ಮ್ಯಾಕ್ಸಿಮಮ್ ನಿಮ್ಮ ಕೆಲಸದಿಂದ ಅತ್ಯಂತ ಲಾಭವನ್ನು ನೀವು ನೋಡ್ತೀರಿ. ಈ ನಿಮ್ಮ ಕೆಲಸದಿಂದ ಅತ್ಯಂತ ಲಾಭ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಎಲ್ಲ ರೀತಿಯಾದಂಥ ಲಾಭವನ್ನು ನೋಡ್ತಕ್ಕಂಥ ದಿನ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಆದರೂ ಸಹಿತವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆ ದಿನ ಅಂತ ಕೂಡ ನೋಡ್ತೀವಿ. ಕೆಲಸದಲ್ಲಿ ಅತ್ಯಂತ ಸುಲಲಿತವಾಗಿ ಎಲ್ಲ ಕೆಲಸಗಳು ಆರಾಮಾಗಿ ಆಗ್ತಕ್ಕಂಥ ಒಂದು ದಿನ. ಹಾಗೆ ನಿಮ್ಮ ಬುದ್ಧಿ ಕೂಡ ತುಂಬ ಚುರುಕಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಆ ಕಾರ್ಯದಲ್ಲಿ ಅಭಿವೃದ್ಧಿಯನ್ನು ತರ್ತಕ್ಕಂಥ ಬುದ್ಧಿ ನಿಮ್ಮಲ್ಲಿ ಬರುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಮಕರ ರಾಶಿಯವ್ರಿಗೆ ಸ್ವಲ್ಪ ನೆಮ್ಮದಿ ಇದೆಯಪ್ಪ, ನೋ ಪ್ರಾಬ್ಲಮ್. ಇವತ್ತಿನ ದಿನ ಒಂದು ರೀತಿಯಾಗಿ ನೆಮ್ಮದಿಯ ಕಾಲ. ಮನೆಯಲ್ಲಿ ಸುಖ ಭೋಜನ, ಹಾಗೆ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ, ಭೂಮಿಯಿಂದ ಲಾಭವನ್ನು ನೋಡ್ತಕ್ಕಂಥ ಕಾಲ ಇರುತ್ತೆ. ಖಂಡಿತವಾಗಿ ಮಾರಾಟದಿಂದ ಮಾರಾಟಗಾರರಿಗೆ ಆಗಿರ್ಬೋದು, ಮತ್ತೊಬ್ಬರಿಗೆ ಈ ಭೂಮಿಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಡೇ ಒಳ್ಳೆದಿದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ನೋಡೋಣ. ಕುಂಭರಾಶಿಯವರಿಗೆ ಪ್ರಯತ್ನ ಮ್ಯಾಕ್ಸಿಮಮ್ ಇರುತ್ತೆ. ಆದರೂ ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ ಆಗಿರುತ್ತೆ.
ಖಂಡಿತ ನಾನು ಪ್ರಯತ್ನ ಪಟ್ಟೆ, ಆದರೂ ಏನೋ ಒಂದು ರೀತಿಯ ಗೊಂದಲದ ವಾತಾವರಣ. ಅದಕ್ಕೋಸ್ಕರ ಭಾಳ ಸರಳವಾಗಿ ಗಣಪತಿಗೆ ಕೂರ್ಚವನ್ನು ಅರ್ಪಣೆಯನ್ನು ಮಾಡಿ ಅಥವಾ ಗರಿಕೆಯನ್ನು ಇಡ್ತಾ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಚಾಂಟ್ ಮಾಡಿ ಸಮಸ್ಯೆಗಳಿಂದ ದೂರ ಆಗ್ತೀವಿ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಧನಯೋಗದಲ್ಲೇ ಲಕ್ಷ್ಮೀ ಮಂಗಳ ಯೋಗ ಇದೆ. ಖಂಡಿತವಾಗಿ ವ್ಯಾಪಾರದಿಂದ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕುಟುಂಬದಿಂದ ಲಾಭವನ್ನು ನೋಡ್ತೀರಿ, ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಯೇ ಇವತ್ತಿನ ದಿನ ಖಂಡಿತ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕೋಪ ಕಡಿಮೆ ಮಾಡ್ಕೊಳ್ಳಿ, ಇಷ್ಟೇ ನನ್ನ ಒಂದು ಸಜೆಷನ್ ನಿಮಗೆ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಮಾತಿನ ಮೇಲೆ ಎಚ್ಚರಿಕೆಯನ್ನು. ಯಾಕೆಂದರೆ ಕುಜಾರಾಹು ಎರಡರ ಸ್ಥಾನದಲ್ಲಿ ಇದ್ದಾರೆ. ಸ್ವಸ್ಥಾನದಲ್ಲಿ ಲಕ್ಷ್ಮೀ ಮಂಗಳ ಯೋಗ ಮ್ಯಾಕ್ಸಿಮಮ್ ಒಳ್ಳೆದಿದೆ. ಮಾತು ಕಂಟ್ರೋಲ್ ಆಗಿದ್ದರೆ ಮ್ಯಾಕ್ಸಿಮಮ್ ಬ್ಯೂಟಿಫುಲ್ ಡೇ. ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲ. ನೋಡಿ, ನಿಮಗೆ ಚಿತ್ರ ತೋರಿಸ್ತೀನಿ, ನೋಡ್ಕೊಳ್ಳಿ. ಶೇರ್ ಮುಕ್ ಅಂದರೆ ಯಾವ ರೀತಿ ಇರುತ್ತೆ, ಹಾಗೆ ಗೋಮುಖ ಯಾವ ರೀತಿ ಇರುತ್ತೆ. ಈ ಶೇರ್ಮುಖ್ ಯಾವ ಒಂದು ನಿವೇಶನ ಖರೀದಿ ಮಾಡಿದ್ರೆ, ಏನಕ್ಕೋಸ್ಕರ ಈ ನಿವೇಶನವನ್ನು ಖರೀದಿ ಮಾಡ್ಬೋದು? ನೀವೇನಾದರೂ ವಾಣಿಜ್ಯ ಕಟ್ಟಡವನ್ನು ನಿರ್ಮಾಣ ಮಾಡ್ತಿದ್ದೀರಿ ಅಂದರೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿದ್ದೀನಿ ಅಂದರೆ, ಅಥವಾ ವ್ಯಾಪಾರಕ್ಕೋಸ್ಕರ ಏನಾದರೂ ಬ್ಯಾಂಕಿಗೋ ಮತ್ತೊಂದಕ್ಕೋ ಎಲ್ಲ ಕೊಡ್ತಿದ್ದೀನಿ ಅಂದರೆ ಈ ಶೇರ್ಮುಖ್ ನಿವೇಶನ. ಶೇರ್ಮುಖ್ ಅಂದರೆ ಸಿಂಹದ ಆಕಾರ ಇರ್ತಕ್ಕಂಥ ನಿವೇಶನ. ಮುಂದೆ ಅಂದರೆ ರೋಡು ಮುಂದೆ ಅಗಲಾಗಿರುತ್ತೆ, ಹಿಂದಗಡೆ ಸ್ವಲ್ಪ ಕಡಿಮೆ ಇರುತ್ತೆ, ಸ್ಕ್ವೇರ್ ಇರಲ್ಲ. ಇದನ್ನು ನೋಡ್ಬೋದು ನೀವು ಚಿತ್ರದಲ್ಲಿ ಹೆಂಗೆ ಕಾಣುತ್ತೆ. ನಾವು ರೋಡ್ ನೋಡಿಕೊಂಡಾಗ ರೋಡು ಮುಂದೆ ಜಾಸ್ತಿ ಅಗಲ ಇರ್ತಕ್ಕಂಥದ್ದಿರುತ್ತೆ, ಬರ್ತಾ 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 ಕಡಿಮೆ ಆಗ್ತಾ ಬರುತ್ತೆ. ಎರಡೂ ಕಡೆ ಅಂದರೆ ನಾವು ನೋಡಿದಾಗ ಎರಡೂ ಭಾಗ ಕಡಿಮೆ ಕಡಿಮೆ ಆಗ್ತಾ ಬಂದು ಅಲ್ಲಿ ಕೊನೆಯಲ್ಲಿ ಕಡಿಮೆ ಇರ್ತಕ್ಕಂಥದ್ದೇ ಶೇರ್ಮುಖ್. ಹಾಗೆ ಗೋಮುಖ್ ಅಂತ ನೋಡ್ತೀವಿ. ಎರಡು ನೋಡಿ, ಗೋಮುಖಿ ಪಕ್ಕದಲ್ಲಿರ್ತಕ್ಕಂಥ ಗೋಮುಖನ ನೋಡ್ಕೊಳ್ಳಿ. ಗೋಮುಖ ಅಂದರೆ ನೋಡಿ, ರೋಡಿನ ಕಡೆ ಸ್ವಲ್ಪ ಕಡಿಮೆ ಇದ್ದು ಹೋಗ್ತಾ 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 ಅಗಲಿಸ್ಕೊಳ್ಳುತ್ತೆ, ಅದನ್ನು ಗೋಮುಖ ಅಂತ ಕರೆದು. ಆ ಗೋಮುಖ ನಿವೇಶನ ಮನೆಗಳಿಗೆ ಭಾಳ ಎಕ್ಸಲೆಂಟ್. ಮನೆ ಕಟ್ಟೋದಕ್ಕೆ ಗೋಮುಖ ಯಾವಾಗಲೂ ಕೂಡ ಲಕ್ಷ್ಮಿಯ ವಾಸಸ್ಥಾನ ಅಂತ ನೋಡಿದ್ವಿ. ಅಯ್ಯಯ್ಯೋ, ಇದಕ್ಕೆ ಈ ಮನೆ ತಗೊಂಡ್ರೆ ಕಷ್ಟ ಬಂದ್ಬಿಡುತ್ತೆ, ಎಲ್ಲೂ ಮೂಲೆಗಳು ಸ್ಕ್ವೇರ್ ರೇಫಲ್ಲಿಲ್ಲ, ಆಯತಕಾರವಾಗಿಲ್ಲ ಅಂತಕ್ಕಂಥ ಯೋಚನೆ ಬೇಡ. ನಿಜವಾಗ್ಲೂ ಈ ಮನೆ ನಿಧಾನಕ್ಕೆ ಅಭಿವೃದ್ಧಿ ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದನ್ನು ನೋಡಿಕೊಂಡು ರೋಡು ಹೇಗಿದೆ, ರೋಡ್ ಮುಂದೆ ಇದೆಯಾ ಹೇಗೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೀವು ತಗೋಬೇಕಾದ್ರೆ ಆ ರೋಡು ನಿಮ್ಮ ಎದುರಾಗಿ ನಿವೇಶನಕ್ಕೆ ಇದ್ದರೆ ಭಾಳಷ್ಟು ಒಳ್ಳೆಯದು. ಇನ್ನು ಬೇರೆ ಕಡೆ ಇದ್ದರೆ ಸ್ವಲ್ಪ ಕಷ್ಟ ಆಗ್ತದೆ. ಆ ರೋಡ್ ನೋಡಿಕೊಂಡು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇವೆರಡು ನಿಮಗೆ ಯಾವ ಉದ್ದೇಶಕ್ಕೋಸ್ಕರ ತಗೋಬೋದು ಹೇಳಿದ್ದೇನೆ, ನೋಡ್ಕೊಳ್ಳಿ. ನಮ್ಮ ವಿಡಿಯೋಸ್ನ ನಿಮಗೆ ಪ್ರತಿಯೊಂದು ಕೂಡ ವಿಡಿಯೋಸ್ ಕೂಡ ಅತ್ಯಂತ ಸುಲಲಿತ, ಅತ್ಯಂತ ಪವರ್ಫುಲ್ ಇನ್ಫಾರ್ಮೇಷನ್ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.